ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, class ten C B S E ಹತ್ತನೆಯ ತರಗತಿ ವಿದ್ಯಾರ್ಥಿಗಳಿಗೆ ಈ ಬರುವಂಥ ಪರೀಕ್ಷೆಯಲ್ಲಿ ಯಾವುದು ಇಂಪಾರ್ಟೆಂಟ್ ಆಗಿ ಬರುತ್ತದೆ ಮತ್ತು ಇಷ್ಟು ವರ್ಷ ಯಾವ ಯಾವ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿ ಬಂದಿದ್ದಾವೆ ಅಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಗದ್ಯ ಪದ್ಯದಿಂದ ಮತ್ತು ಪೂರಕ ಪಾಠದಿಂದ ಇದನ್ನು ನಾನು ಇಲ್ಲಿ ಹಾಕಲಾಗಿದೆ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಬರುವಂಥ ಪ್ರಶ್ನೆಗಳು ಮತ್ತು ಕೆಲವು ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿ ಇಷ್ಟು ವರ್ಷ ಬಂದಿರುವಂಥ ಪ್ರಶ್ನೆಗಳು ಈ ಈ ಒಂದು ಫೈಲನ್ನು ಮಕ್ಕಳುಗಳು ಸ್ಟಡಿ ಮಾಡಿದರೆ ಮಕ್ಕಳಿಗೆ ಸಾಕಷ್ಟು ಅಂಕ ಬರುವಂಥ ಸಾಧ್ಯತೆ ಇದೆ ಅಂತ ನಾನು ಅಂದುಕೊಂಡು, ಯಾಕಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಮೇಡಮ್ ಇಂಪಾರ್ಟೆಂಟ್ ಕ್ವಶನ್ ಕೊಡಿ, ಮೇಡಮ್ ಪ್ಲೀಸ್ ಇಂಪಾರ್ಟೆಂಟ್ ಕ್ವಶನ್ ಕೊಡಿ ಅಂತ ಸಾಕಷ್ಟು ಪ್ರೆಷರ್ ಹಾಕ್ತಾ ಇದ್ದಾರೆ. ಹಾಗಾಗಿ ಇಂಪಾರ್ಟೆಂಟ್ ಅನ್ನೋದಕ್ಕಿಂತ ಪ್ರತಿ ವರ್ಷ ಕೆಲವು ಪ್ರಶ್ನೆಗಳು ಬರ್ತಾನೆ ಇದ್ದಾವೆ, ಅಂತಹ ಪ್ರಶ್ನೆಗಳನ್ನು ನಾನು ವಿದ್ಯಾರ್ಥಿಗಳಿಗೆ ತಲುಪುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಮ್ಮೂರು ಯೂಟ್ಯೂಬ್ ಚಾನಲ್ ಮೂಲಕ. ಹಾಗಿದ್ರೆ ಬನ್ನಿ ಮಕ್ಕಳೇ, ಯಾವ ಯಾವ ಪ್ರಶ್ನೆಗಳು ನಿಮಗೆ ಪರೀಕ್ಷೆಯಲ್ಲಿ ಬರಬಹುದು, ಈಗಾಗಲೇ ನೀವು ಇದನ್ನೆಲ್ಲ ಓದಿಕೊಂಡಿದ್ದೀರಾ, ಅದು ಕೂಡ ನೋಡೋಣ. ಒಂದ್ಸಲ ಫಸ್ಟ್ ಲೆಸನ್ನಿಂದ ಪ್ರಾರಂಭ ಆಗಿಬಿಟ್ಟು ನೋಡೋಣ. ವ್ಯಾಘ್ರಗೀತೆ ನಿಮಗೆ ಗೊತ್ತಿದೆ ಮಕ್ಕಳೇ, ಇದು ಇದರಲ್ಲಿ ಎರಡು ಕ್ವಶನ್ನು, ಇದು ಒಂದು ವಾಕ್ಯದಲ್ಲಿ ಇದ್ರೂ ಕೂಡ ಕೆಲವೊಂದ್ಸಲ ಎರಡು ಮೂರು ವಾಕ್ಯಕ್ಕಂತ ಬಂದ್ರೆ ನೀವಿದು ಬರಿಬೇಕಾಗುತ್ತದೆ, ಬಂದಿದೆ ಕೆಲವೊಂದ್ಸಲ ಹಾಗಾಗಿ ಅಂತ. ಇನ್ನು ಎರಡು ಮೂರು ವಾಕ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಬಂದಿದೆ, ಮಧ್ಯದಲ್ಲಿ ಬಂದಿದೆ ಅದು, ಓಕೆ ಅದು ನೋಡೋಣ. ಆ ಮೂರು ನಾಲ್ಕು ವಾಕ್ಯದಲ್ಲಿ ಇಲ್ಲಿ ನೋಡಿ, ಮದಲಿಂಗನ ಕಣಿಯಲ್ಲಿ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು, ಯಾಕಂದ್ರೆ ಎರಡು ಸಲ ಬಂದಿದೆ ಇದು. ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಗಳನ್ನು ವಿವರಿಸಿ, ಇದು ಕೂಡ ಬಂದಿರುವಂತ ಪ್ರಶ್ನೆ, ಹಾಗಾಗಿ ನಾನಿಲ್ಲಿ ಹಾಕಿದ್ದೀನಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಿಗೆ ಉತ್ತರಿಸಿ ಅಂತ ಹೇಳಿದರೆ, ಸಾಮಾನ್ಯವಾಗಿ ಈ ಪ್ರಶ್ನೆನೂ ಬಂದಿದೆ, ಇದಂತೂ ಬಹಳ ಸಲ ಬಂದೇ ಬಂದಿದೆ, ಇದು ತುಂಬಾ ಸಲ ಬರ್ತಾನೆ ಇದೆ. ಯಾಕಂದ್ರೆ ಶಾನುಭೋಗರನ್ನು ರಕ್ಷಿಸುವುದು ಕಿರ್ದಿ ಪುಸ್ತಕವೇ ಕ್ವಶನ್ ಮಾರ್ಕ್, ಹುಲಿಯ ಧರ್ಮವೇ ಸಮರ್ಥನೆಯೊಂದಿಗೆ ವಿವರಿಸಿ, ಯಾಕಂದ್ರೆ ಬರ್ತಾ ಇರುತ್ತದೆ, ಹಾಗಾಗಿ ವಿದ್ಯಾರ್ಥಿಗಳಿಗೆ ಈ ಥರ ಇದ್ರೆ ಓದ್ಕೊಳ್ಳೋಕೆ ಅನುಕೂಲ ಆಗುತ್ತದೆ ಅನ್ನೋದಕ್ಕೆ ಕೊಡ್ತಾ ಇದ್ದೀನಿ. ಸಂದರ್ಭ, ಇನ್ನು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಇವೆಲ್ಲವೂ ತುಂಬಾ ಸಲ ಬಂದಿದ್ದಾವೆ ಇವು, ಅದರಲ್ಲಿ ವಿಶೇಷವಾಗಿ ಇದು ಕೂಡ ಇದು ಕೂಡ ತುಂಬಾ ಸಲ ಬರ್ತಾನೆ ಇದೆ. ಹಾಗಾಗಿ ವಿದ್ಯಾರ್ಥಿಗಳ ಈ ನಾಲ್ಕೂ ಸಂದರ್ಭಕ್ಕೂ ನೀವು ರೆಡಿ ಇರಿ, ತುಂಬಾ ಸುಲಭವಾದಂತಹ ಸಂದರ್ಭಗಳು, ಬಹಳ ಇಂಪಾರ್ಟೆಂಟ್ ಸಂದರ್ಭಗಳು ಕೂಡ ಹೌದು. ಓಕೆ, ಅಲ್ಲಿ ನೋಡಿ ಶಿಕ್ಷಣದ ಬಗ್ಗೆ ಇಲ್ಲಿನೂ ಕೂಡ ಇದು ಇದು ಕೂಡ ಅಷ್ಟೇ ಮಕ್ಕಳೇ, ಈ ಪ್ರಶ್ನೆಯೂ ಕೂಡ ತುಂಬಾ ಸಲ ಬಂದಿರುವಂಥದ್ದು, ಹಾಗಾಗಿ ಇವನ್ನು ಕೂಡ ನೀವು ನೋಡಿಕೊಳ್ಳಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ.
ಇಲ್ಲಿ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳು, ಇಲ್ಲಿ ಎಲ್ಲ ಲೆಸನ್ ವೈಸೇ ಹೋಗಿದ್ದೀನಿ, ಆದರೆ ಒಂದು ಕ್ವಶನ್ ಏನೋ ಮಧ್ಯದಲ್ಲಿ ಬಂದಿದೆ, ತೊಂದರೆ ಇಲ್ಲ. ಈಗ ನಾಲ್ವಡಿ ಕೃಷ್ಣರಾಜ ಒಡೆಯ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು, ಇದು ಇಂಪಾರ್ಟೆಂಟ್ ಆಗಿ ಕೂಡ ಬಂದಿದೆ. ಇನ್ನೇನು ಶಿಕ್ಷಣ ಕ್ಷೇತ್ರದಲ್ಲಂತೂ ಇವರ ಬಗ್ಗೆ ತುಂಬಾ ಸಲ ಬರುತ್ತದೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳೇ ಇದು, ನೀವು ಇದನ್ನ ಕಲ್ತ್ಕೊಂಡು ಹೋಗ್ಲೇಬೇಕು ನೀವು. ಯಾಕೆಂದ್ರೆ ಬಂದೇ ಬರ್ತದೆ ನಿಮಗೆ, ಮೂರು ನಾಲ್ಕು ವಾಕ್ಯದಲ್ಲಾದ್ರೂ ಬರುತ್ತದೆ, ಎಂಟು ಹತ್ತು ವಾಕ್ಯದಲ್ಲಾದ್ರೂ ಇದು ಇದ್ದೇ ಇರುತ್ತದೆ. ಹಾಗಾಗಿ ಇನ್ನು ಸಂದರ್ಭ, ಸಂದರ್ಭದೂ ಅಷ್ಟೇ, ಇದು ಕೂಡ ಇಂಪಾರ್ಟೆಂಟ್ ಸಂದರ್ಭ. ಇಲ್ಲಿನೂ ಅಷ್ಟೇ ಸಂದರ್ಭದಲ್ಲಿ ಕೂಡ ಇವೆಲ್ಲ ಬಂದಿರುವಂಥದ್ದು. ಸಾಮಾಜಿಕ ಕಾನೂನುಗಳ ಹರಿಕಾರ, ಇದು ವೆರಿ ಇಂಪಾರ್ಟೆಂಟ್ ಆಗಿ ತುಂಬಾ ಸಲ ಬರುವಂತ ಪ್ರಶ್ನೆ ಆಗಿರುತ್ತದೆ ಮಕ್ಕಳೇ, ನೆನಪಿರ್ಲಿ. ಇನ್ನು ಆ ಈ ಪಾಠದಲ್ಲಿ ನೋಡುವುದಾದ್ರೆ ಎದೆಗೆ ಬಿದ್ದ ಅಕ್ಷರ ಪಾಠದಲ್ಲಿ ನೋಡುವುದಾದ್ರೆ ಎರಡು ಮೂರು ವಾಕ್ಯದಲ್ಲಿ ಇದು ತುಂಬಾ ಸಲ ಬಂದಿದೆ, ಇಂಪಾರ್ಟೆಂಟ್ ಆಗಿ ಬಂದಿದೆ, ಇದು ಕೂಡ ಬಂದಿರುವಂತಹ ಪ್ರಶ್ನೆ. ಹಾಗಾಗಿ ಇದ್ರ ಬಗ್ಗೆ ರೆಡಿ ಇರಿ ಮಕ್ಕಳೇ ಅಂತ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ, ಯಾಕಂದ್ರೆ ಅಲ್ಲಿ ಇರುವುದು ಒಂದೇ ಪ್ರಶ್ನೆ ಆಗಿರುವುದರಿಂದ ಸಾಮಾನ್ಯವಾಗಿ ಇದು ಸೇಮ್ ಪ್ಯಾಸೇಜಿಗೆ ಬರುವಂತದ್ದು. ಒಂದೇ ಸೇಮ್ ಪ್ಯಾಸೇಜಿಗೆ ಬಂದಿಲ್ಲ ಅಂದ್ರೆ ಈ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಹೆಚ್ಚಿರುತ್ತದೆ. ಓಕೆ, ಇನ್ನು ಸಂದರ್ಭ ಈಗ ನೋಡಿ, ಇದು ಇಂಪಾರ್ಟೆಂಟ್ ಆಗಿರುತ್ತದೆ, ಯಾಕಂದ್ರೆ ತುಂಬಾ ಸಲ ಬಂದಿರುವಂತ ಕ್ವಶನ್ ಇದು ಸು ಕೂಡ ಹೌದು. ಓಕೆ, ಇನ್ನು ಎರಡು ಮೂರು ವಾಕ್ಯದಲ್ಲಿ ಯಾವುದು ಪದ್ಯ, ನೀವು ನೀವು ಪದ್ಯವನ್ನು ನೋಡುವುದಾದ್ರೆ ಈಗ ಗದ್ಯ ನೋಡಿಕೊಂಡ್ರಲ್ಲ, ಇನ್ನು ಪದ್ಯ ನೋಡುವುದಾದ್ರೆ ಪಾರ್ಟ್ ಒನ್ ಅಲ್ಲಿ ನೋಡ್ಕೊಂಡಿವಿ, ಇನ್ನು ಮತ್ತು ಪಾರ್ಟ್ ಟೂ ಕೂಡ ಇದೆ ಪದ್ಯದಲ್ಲಿ. ಸಂಕಲ್ಪ ಗೀತೆ ಪದ್ಯದಲ್ಲಿ ನೀವು ಇದು ಕೂಡ ಬಂದಿದೆ ಮಕ್ಕಳೇ, ಇದು ಕೂಡ ಬಂದಿರುವಂತ ಕ್ವಶನ್ಗಳು. ಇನ್ನು ಎಂಟು ಹತ್ತು ವಾಕ್ಯದಲ್ಲಿ ಕೇಳ್ತೀರಾ ಮಕ್ಕಳೇ, ಈ ಎರಡೂ ಪ್ರಶ್ನೆಗಳು ಸಾಮಾನ್ಯವಾಗಿ ಬರ್ತಾನೆ ಇರ್ತದೆ, ಇಂಪಾರ್ಟೆಂಟ್ ಅಂತಾನೆ ಹೇಳ್ಬಹುದು ನಾವು ಇವೆರಡೂ ಪ್ರಶ್ನೆಗಳು. ಓಕೆ, ಇನ್ನು ಸಂದರ್ಭದಲ್ಲಿ ಅಷ್ಟೇ ಕೂಡ ಮಕ್ಕಳೇ, ಇವು ಇವು ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಮಗೆ ಇದು ಕೂಡ ಬಂದಿರುವಂತ ಪ್ರಶ್ನೆ ಆಗಿರುತ್ತದೆ. ಇದು ಬಂದಿದೆ, ಇದು ಬಂದಿದೆ, ಸಾಕಷ್ಟು ಸಲ ನಾನು ನಾವು ಒಂದು ಸರ್ವಿಸ್ನಲ್ಲಿ ನೋಡಿರುವಂತ ಕ್ವಶನ್ಗಳು ಇವೆಲ್ಲ ಮಕ್ಕಳೇ. ಹಾಗಾಗಿ ಇನ್ನು ಆ ಕೌರವೇಂದ್ರನ ಕೊಂದೆ ನೀನು, ಈ ಒಂದು ಪದ್ಯದಲ್ಲಿ ಕೂಡ ಸಾಕಷ್ಟು ಸಲ ಲಾಸ್ಟ್ ಇಯರ್ ಅಂತ ಇದು ಬಂದಿರುವಂತ ಕ್ವಶನ್, ಇದು ಕೂಡ ಇಂಪಾರ್ಟೆಂಟು, ಇದು ಕೂಡ ಇಂಪ ಇದು ಕೂಡ ಬಂದಿರುವಂತ ಕ್ವಶನ್ಗಳು, ಇದು ಕೂಡ ಹೌದು ಇಂಪಾರ್ಟೆಂಟ್ ಆಗಿ ಬರ್ತಾ ಇರುತ್ತದೆ. ಓಕೆ, ನೆಕ್ಸ್ಟು ಹಾ ನೋಡಿ, ಇದಂತೂ ಭಾಳ ಇಂಪಾರ್ಟೆಂಟು ಎಂಟು ಹತ್ತು ವಾಕ್ಯದಲ್ಲಿ ಇವೆರಡೂ ಕೂಡ ಇಂಪಾರ್ಟೆಂಟೇ ಬರ್ತವೆ, ಆದರೆ ಇದು ತುಂಬ ಸಲ ಬಂದಿರುವಂಥ ಪ್ರಶ್ನೆ. ಓಕೆ, ಇನ್ನು ಸಂದರ್ಭದಲ್ಲಿ ನಾನು ಈಗಾಗಲೇ ನಿಮಗೆ ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ನಿಮಗೆ ಇಂಪಾರ್ಟೆಂಟ್ ಗ್ರಾಮರ್ಗಳು, ಇಂಪಾರ್ಟೆಂಟು ಪ್ರಬಂಧಗಳು, ಇಂಪಾರ್ಟೆಂಟ್ ಗಾದೆ, ಇಂಪಾರ್ಟೆಂಟ್ ಮೀನಿಂಗ್ಸ್, ಗ್ರಾಮರ್ ಎಲ್ಲ ಕೊಟ್ಟಿದ್ದೀನಿ. ಆದರೂ ಕೂಡ ಒಂದು ಸಲ ಮತ್ತೆ ಮಕ್ಕಳುಗಳು ಸಪ್ರೇಟ್ ಫೈಲನ್ನು ಕೇಳ್ತಾ ಇದ್ದಾರೆ, ಹಾಗಾಗಿ ಇದನ್ನ ನಾನು ಮಾಡ್ತಾ ಇದ್ದೀನಿ ಮಕ್ಕಳಿಗೆ. ಓಕೆನಾ, ಇದು ನೋಡಿ, ಇದನ್ನು ಕೂಡ ನೀವು ಓದ್ಕೊಳ್ಬೋದು, ಇದರಲ್ಲಂತೂ ಬರ್ತವೆ ಮಕ್ಕಳೇ. ಇದು ಇಂಪಾರ್ಟೆಂಟ್ ಆಗಿ ಒಂದು ಎರಡು ಮೂರು ಸಲ ಬಂದಿರುವಂಥದ್ದು ಕೂಡ ಹೌದು, ಇದು ಕೂಡ ಹೌದು ಮಕ್ಕಳೇ. ಹಾಗಾಗಿ ಸ್ವಲ್ಪ ನೋಡ್ಕೊಳ್ಳಿ, ಇವೆಲ್ಲ ಓದಿದ್ದೀರಾ ಈಗ. ಓಕೆ, ಇವೆರಡು ಬರುವಂಥದ್ದು, ಇದು ಕೂಡ ಇಂಪಾರ್ಟೆಂಟ್ ಆಗಿ ಬರುವಂಥದ್ದು ಪ್ರಶ್ನೆ, ಇದು ಕೂಡ ಇಂಪಾರ್ಟೆಂಟ್ ಆಗಿ ಬರುವಂಥದ್ದು. ಓಕೆ ಮಕ್ಕಳೇ, ಇನ್ನು ಯುದ್ಧ ಲೆಸನ್ನಲ್ಲಿ ಅಷ್ಟೇ ಮಕ್ಕಳೇ, ಇದು ನಿಮಗೆ ಗೊತ್ತಿದೆ, ಇದು ಬಹಳ ಸಲ ಬರುವಂಥದ್ದು, ಇದು ಕೂಡ ಬಂದಿದೆ. ಇನ್ನು ಇದು ಕೂಡ ಹೌದು, ಎಂಟು ಹತ್ತು ವಾಕ್ಯದಲ್ಲಿ ಓ ಅದು ಮೇಲ್ಗಡೆ ಮತ್ತು ಕೆಳಗಡೆ ಆಗಿದೆ, ಈ ಮಧ್ಯದಲ್ಲಿ ಇದು ನಮ್ಮ ಚಾನಲ್ ನೇಮ್ ಬಂದಿದೆ. ಓಕೆ, ಹಾಗಾಗಿ ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಷ್ಟೇ ಮಕ್ಕಳೇ, ಇದು ಇಂಪಾರ್ಟೆಂಟ್ ಆಗಿ ಒಂದು ಎರಡು ಸಲ ಬಂದಿರುವ ಪ್ರಶ್ನೆ, ಇದು ಕೂಡ ಇಂಪಾರ್ಟೆಂಟ್ ಆಗಿ ಎರಡು ಸಲ, ಇವು ಕೂಡ ಹಾಗಂತ ಬಂದಿಲ್ವೇ, ಬಂದಿದ್ದಾವೆ, ಅವು ಅವು ಕೂಡ ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಇಲ್ಲಿ ಹಾಕಿದ್ದೀನಿ. ಇಷ್ಟು ವರ್ಷ ಏನೇನು ಬಂತಲ್ಲ ಆ ಕ್ವಶನ್ಗಳು ರಿಪೀಟ್ ಆಗ್ತಾ ಇದ್ದಾವಲ್ಲ, ಆ ಕ್ವಶನ್ಗಳನ್ನೆಲ್ಲ ಹಾಕಿದ್ದೀನಿ ವಿದ್ಯಾರ್ಥಿಗಳೇ. ಓಕೆ, ಇದು ಕೂಡ ಬಂದಿದೆ, ಇದು ಕೂಡ ಇದು ಲಾಸ್ಟ್ ಇಯರ್ ಬಂದಿರುವಂಥ ಕ್ವಶನ್ ಬರ್ತಾನೆ ಇರ್ತೈತಿ, ಇಂಪಾರ್ಟೆಂಟ್ ಆಗಿ ಕೂಡ ನೆನ್ಪಿಟ್ಕೊಳ್ಳಿ ಮಕ್ಕಳೇ. ಇದು ಇದು ಕೂಡ ಇಂಪಾರ್ಟೆಂಟ್ ಆಗಿ ಒಂದು ಎರಡು ಮೂರು ಸಲ, ಇವು ಈ ಲೆಸನ್ಗಳೆಲ್ಲ ಬಹಳ ವರ್ಷದ ಲೆಸನ್ಗಳು ಇವೆಲ್ಲ, ಹಾಗಾಗಿ ಈ ಲೆಸನ್ಗಳು ಬರ್ತಾನೆ ಇರ್ತವೆ, ಇದರಿಂದ ಕ್ವಶನ್ಗಳು ಬರ್ತಾನೆ ಇರ್ತವೆ. ಹಾಗಾಗಿ ಇವೆಲ್ಲ ಇಂಪಾರ್ಟೆಂಟೇ ಇರುತ್ತವೆ, ಸಾಮಾನ್ಯವಾಗಿ ಇಂಪಾರ್ಟೆಂಟ್ ಇಲ್ಲ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ, ಇಂಪಾರ್ಟೆಂಟೇ ಇರುತ್ತವೆ. ಇದು ಕೂಡ ಬಂದಿರುವಂಥ ಪ್ರಶ್ನೆ, ಇದು ಕೂಡ ಬಂದಿರುವಂಥ ಪ್ರಶ್ನೆ. ಇನ್ನು ಹಸಿರು ಪಾಠದಲ್ಲಂತೂ ಪದ್ಯದಲ್ಲಂತೂ ವೆರಿ ಇಂಪಾರ್ಟೆಂಟ್ ಆಗಿ ಬಂದಿದೆ ಮಕ್ಕಳೇ. ಇನ್ನು ನಿಮಗೆ ಗೊತ್ತಿರುವ ಹಾಗೆ ಇದು ಬಹಳ ಸಲ ಬಂದಿರುವಂಥ ಒಂದು ಪ್ರಶ್ನೆ ಆಗಿದೆ, ಇದು ಕೂಡ ಬಂದಿದೆ, ಇದು ಕೂಡ ವೆರಿ ಇಂಪಾರ್ಟೆಂಟ್. ಎಂಟು ಹತ್ತು ವಾಕ್ಯದಲ್ಲಿ ಇದು ಕೂಡ. ಆಮೇಲೆ ನಿಮ್ಮ ಮಾತಿನಲ್ಲಿ ಬರೀರಿ ಅಂದ್ರೆ ನೀವು ನೋಡಿರುವಂತಹ ಪರಿಸರದ ಬಗ್ಗೆ, ನೀವೆಲ್ಲೆಲ್ಲಿ ಹೋದಂಗೆ ನೋಡಿದ್ದೀರಾ ಅನ್ನೋದ್ರ ಬಗ್ಗೆ ಅದು ಕೂಡ ನೀವು ಬರೀಬಹುದು. ಇವು ಎರಡು ಕೂಡ ಇಂಪಾರ್ಟೆಂಟ್ ಹಸಿರು ಪಾಠದಲ್ಲಿ ಬರುವಂಥದ್ದು ಪ್ರಶ್ನೆ, ಇದು ಕೂಡ ಬಂದಿರುವಂತಹ ಪ್ರಶ್ನೆ ಆಗಿರುತ್ತದೆ ಮಕ್ಕಳೇ. ಇನ್ನು ಎರಡು ಮೂರು ವಾಕ್ಯದಲ್ಲಿ ಓಕೆ, ಇವೆರಡು ಕೂಡ ಇಂಪಾರ್ಟೆಂಟ್ ಇರ್ತದೆ. ಇದು ಕೂಡ ಇಂಪಾರ್ಟೆಂಟ್, ಲಾಸ್ಟ್ ಇಯರ್ ಬಂದಿರುವ ಪ್ರಶ್ನೆ ಇದು. ಎಂಟು ಹತ್ತು ವಾಕ್ಯದಲ್ಲಿ ಇವೆರಡೂ ಕೂಡ ಒಂದೇ ತರ ಸೇಮ್ ಆನ್ಸರ್ ತರನೇ ಇರುತ್ತದೆ, ಆದರೆ ಇವೆರಡು ಇಂಪಾರ್ಟೆಂಟ್ ಆಗಿ ಇರುತ್ತದೆ. ಇನ್ನು ಸಂದರ್ಭ, ಸಂದರ್ಭ ಕೂಡ ಇಂಪಾರ್ಟೆಂಟ್ ಆಗಿ ಇರುವಂತಹ ಪ್ರಶ್ನೆಗಳು ಇವೆರಡೂ ಕೂಡ ಸಂದರ್ಭದಲ್ಲಿ, ಇವು ಕೂಡ ಅಷ್ಟೇ, ಇವು ಕೂಡ ಮಕ್ಕಳು ಅಷ್ಟೇ. ಇದು ಕೂಡ ಭಾಳ ಇಂಪಾರ್ಟೆಂಟ್ ಆಗಿ ಬರ್ತಾ ಇರ್ತೈತಿ ಮಕ್ಕಳು, ಯಾಕಂದ್ರೆ ಇವೆಲ್ಲ ಭಾಳ ವರ್ಷದ ಲೆಸನ್ಗಳು, ಪೊಯಮ್ಗಳು, ಹಾಗಾಗಿ ಇವೆಲ್ಲ ಬರ್ತಾನೆ ಇದ್ದಾವೆ. ಇದು ಕೂಡ ಹೌದು, ಇದು ಕೂಡ ಇಲ್ಲಿ ನಾವು ಅಷ್ಟೊಂದು ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ಇದು ಹೊಸ ಪದ್ಯ, ನ್ಯೂ ಪದ್ಯ ಆಗಿರೋದ್ರಿಂದ ಸಾಮಾನ್ಯವಾಗಿ ನಾನು ಇದನ್ನ ಹಾಕಿದ್ದೀನಿ. ಯಾಕಂದ್ರೆ ಆ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಇದನ್ನು ನಾವು ಇದೊಂತ ಇದು ನಮ್ಗೆ ಗೊತ್ತಿರುವಂಥದ್ದು, ಹಾಗಾಗಿ ಅಕ್ಕ ಮಹಾದೇವಿದು ಬಹಳ ಪ್ರಸಿದ್ಧವಾಗಿರುವಂಥ ಒಂದು ವಚನ ಆಗಿರೋದ್ರಿಂದ ಹಾಗಾಗಿ ಇದು ಬರ್ಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ ಈ ಕ್ವಶನ್ಗಳು. ಓಕೆ ಮಕ್ಕಳೇ, ಇಲ್ಲಿಗೆ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕೊಡಿ ಕೊಡಿ ಅಂತ ವಿದ್ಯಾರ್ಥಿಗಳು ಬಹಳಷ್ಟು ಕೇಳ್ಕೊಳ್ತಾ ಇದ್ರು. ಹಾಗಾಗಿ ನನಗೆ ಸಮಯ ಇಲ್ಲ, ಆದರೂ ಕೂಡ ಮಕ್ಕಳಿಗೆ ಕೊಟ್ಬಿಡೋಣ, ಇವತ್ತು ಕೇಳ್ತಾರೆ, ನಾಳೆ ಒಂದ್ ದಿವಸ ಕೇಳ್ತಾರೆ, ಇನ್ನು ಮಂಡೇ ಅವ್ರ ಎಕ್ಸಾಮ್ ಬರೆದ್ಬಿಟ್ರೆ ಇನ್ನು ನೆಕ್ಸ್ಟ್ ಕೇಳೋದಿಲ್ಲ ಅವರು. ಹಾಗಾಗಿ ಇದು ತುಂಬಾ ಅವರಿಗೆ ಅವಶ್ಯಕತೆ ಇದೆ ಇವಾಗ, ಹಾಗಾಗಿ ಕೇಳ್ತಾ ಇದ್ದಾರೆ, ಬಹಳಷ್ಟು ಕಾಲ್ಗಳು ಬರ್ತಾ ಇದೆ, ಶಿಕ್ಷಕರು ಕೂಡ ಕೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾನು ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ. ಬಾಯ್, ನಮಸ್ಕಾರ, ಆಲ್ the best ಮಕ್ಕಳೇ.